ಹಾಸನ ಜಿಲ್ಲೆದು ಸರ್, ಹಾಸನ ಜಿಲ್ಲೆ ಬೇಲೂರು ತಾಲೂಕಲ್ಲೂ.
ಏನೊಂದು ಸದನದಲ್ಲಿ ವಕ್ಫಿನ ವಿಚಾರದಲ್ಲಿ ಸರ್ಕಾರದ ಗಮನವನ್ನು ಸೆಳೆದು ಯಾವ ರೀತಿ ಸರ್ಕಾರ ರೈತರ ಜಮೀನನ್ನು ದೇವಸ್ಥಾನ, ಶಾಲೆ, ವಕ್ಫಿನ ಆಸ್ತಿ ಅಂತ ತಿಳಿಸಿ ಅದನ್ನು ವಶಪಡಿಸ್ಕೊಳ್ಳುವಂಥ ಪ್ರಯತ್ನ ವಕ್ಫ್ ಬೋರ್ಡಿಂದ ಆಗಿರುವಂಥದ್ದು ಇಡೀ ನಾಡಿಗೆ, ಇಡೀ ದೇಶಕ್ಕೆ ಗೊತ್ತಿರುವಂಥ ವಿಚಾರ. ಈ ವಿಚಾರದಲ್ಲಿ ಸದನದಲ್ಲಿ ಈಗ ಚರ್ಚೆ ಆದ ಸಂದರ್ಭದಲ್ಲಿ ಸರ್ಕಾರ ಉತ್ತರ ಕೊಡಬೇಕಾದ್ರೆ ಬಹಳ ಸ್ಪಷ್ಟವಾಗಿ ಕೇಳಿದ ಮುಖ್ಯಮಂತ್ರಿನ, ಸರ್ಕಾರನ, ಮಂತ್ರಿನ, ಏನೊಂದು ನೈನ್ಟೀನ್ ಸೆವೆಂಟಿ ಫೋರ್ ಗೆಜೆಟ್ ಅನ್ನು ವಿಡ್ರಾ ಮಾಡ್ತೀರಾ ಅಂತ. ಗೆಜೆಟ್ ಅನ್ನು ವಿಡ್ರಾ ಮಾಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟ ಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಕೇವಲ ನಾಟಕ, ಏನ್ ನಾಟಕ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಏನ್ ನೋಟಿಸ್ ಅನ್ನು ವಾಪಸ್ ಪಡಿತೀನಿ, ನೋಟಿಸ್ ತಗೊಂಡು ಏನ್ ಮಾಡೋಣ? ಪಾಣಿಯಲ್ಲಿ ಮತ್ತು ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ನಮ್ಮ ಜಮೀನು ವಕ್ಫಿನ ಜಮೀನಂತ ಏನ್ ನೋಟಿಫಿಕೇಶನ್ ಅಲ್ಲಿ ಗೆಜೆಟ್ ಅಲ್ಲಿ ಇರ್ಬೇಕಾದ್ರೆ ಇವ್ರು ನೋಟಿಸ್ ತಗೊಂಡು ನಾವು ಏನು ಮಾಡ್ಲಿಕ್ಕೇನಿಲ್ಲ. ಹಾಗಾಗಿ ಬಹಳ ಸ್ಪಷ್ಟವಾಗಿ ಸರ್ಕಾರ ಗೆಜೆಟ್ ಅನ್ನು ಹಿಂದೆ ಪಡೆಯಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ನಾವು ಸ್ಪಷ್ಟವಾಗಿ ಸರ್ಕಾರ ಕೇಳಿದ್ವಿ, ಗೆಜೆಟ್ ಅನ್ನು ಹಿಂದೆ ಪಡಿಲೇಬೇಕು, ನೀವು ಮಾಡ್ಲಿಲ್ಲ ಅಂದ್ರೆ ನಾವು ಮತ್ತೊಮ್ಮೆ ಗೆದ್ದು ಬಂದು ನಾವು ಹಿಂದೆ ಪಡಿತೀವಿ, ಈ ಗೆಜೆಟ್ ಅನ್ನು ಹಿಂದೆ ಪಡೆದೇ ಪಡಿತೀವಿ, ನಿಮ್ಮ ಸರ್ಕಾರದಲ್ಲಿ ನೀವು ಮಾಡಲ್ಲ, ನೀವು ಮಾಡಲ್ಲ ಅಂದ್ರೆ ನಾವು ಮಾಡೇ ಮಾಡ್ತೀವಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ವಕ್ಫಿನ ಈ ರಾಕ್ಷಸ ಈ ರಾಕ್ಷಸ ಏನು ರಾಕ್ಷಸವಾಗಿ ಒಂದು ಅಮಾಯಕ ರೈತರ ಬದುಕನ್ನು ಹಾಳು ಮಾಡುವಂತ ಈ ಕಾಯ್ದೆ ಅಥವಾ ಈ ಕಾನೂನು ಬಗ್ಗೆ ಹೆಚ್ಚು ನಮಗೂ ಗೊತ್ತಿರಲಿಲ್ಲ. ಇವತ್ತು ಅದರ ನಿಜವಾದ ಅಸ್ತಿತ್ವವನ್ನ ನೋಡುವಂಥದ್ದು ಅಥವಾ ಅದರ ಫಲವನ್ನ ಅಥವಾ ಅದರ ಪರಿಣಾಮವನ್ನ ಇವತ್ತು ನಮ್ಮ ರೈತರು ಎದುರಿಸಿದಾಗಲೇ ನಮ್ಗಿದರ ಏನು ಬಹಳ ಭಯಾನಕವಾಗಿದೆ, ಒಂದು ದೊಡ್ಡ ಮಟ್ಟದಲ್ಲಿದೆ ಅನ್ನುವಂಥದ್ದು ನಮಗೆ ಮನವರಿಕೆ ಆಯಿತು. ಹಾಗಾಗಿ ಮನವರಿಕೆ ಆಗಿರೋ ಕಾರಣ ಇವತ್ತು ಸರ್ಕಾರವನ್ನು ಒತ್ತಾಯ ಮಾಡಿದಾಗ, ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯ ಮಾಡಿದಾಗ ಅವರು ಒಪ್ಪುತ್ತಾ ಇಲ್ಲ. ಹಾಗಾಗಿ ಈ ದಿಕ್ಕಿನಲ್ಲಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕೇಂದ್ರದಲ್ಲಿ ಈ ವಕ್ಫಿನ ಕಾಯ್ದೆಗೆ ನಲವತ್ತ್ ಮೂರು ತಿದ್ದುಪಡಿಯನ್ನು ತರ್ತಾ ಇದ್ದೀವಿ. ನಲವತ್ತ್ ಮೂರು ತಿದ್ದುಪಡಿಯನ್ನು ತಂದು ಈ ರೀತಿ ಏನು ಸರ್ವಾಧಿಕಾರ ಇದೆ, ಕಾ ಸಂವಿಧಾನಕ್ಕೆ ಮೀರಿ ಅಧಿಕಾರ ಏನು ವಕ್ಫಿಗಿದೆ, ಇದನ್ನು ಸಂಪೂರ್ಣವಾಗಿ ಸರಿಪಡಿಸುವಂಥದ್ದು ತಿದ್ದುಪಡಿಯನ್ನು ತಂದು ಇವತ್ತೇನು ಕಾಂಗ್ರೆಸ್ನವರು ಈ ಕಾನೂನಿನ ಅಡಿಯಲ್ಲಿ ಅಮಾಯಕ ಜನರ ಮೇಲೆ ಅನ್ಯಾಯವನ್ನ ಶೋಷಣೆ ಮಾಡ್ತಿದ್ದಾರೆ, ಇದನ್ನು ತಡೆಗಟ್ಟಲಿಕ್ಕೆ ನರೇಂದ್ರ ಮೋದಿ ಅವರ ಒಂದು ಸರ್ಕಾರದಲ್ಲಿ ಕೇಂದ್ರದಲ್ಲಿ ವಕ್ಫ್ ಕಾನೂನಿಗೆ ನಲವತ್ತ್ ಮೂರು ತಿದ್ದುಪಡಿಯನ್ನು ತಂದು ನಮ್ಮ ನಾಡಿನ ಜನರ ರಕ್ಷಣೆಗೆ, ಇಡೀ ದೇಶದ ರೈತರು, ಸಾಮಾನ್ಯ ಸಾಮಾನ್ಯ ಮನುಷ್ಯರು, ದೇವಸ್ಥಾನ, ಶಾಲೆಗಳನ್ನೆಲ್ಲ ರಕ್ಷಣೆ ಮಾಡೋಂಥ ಕೆಲಸ ಆಗ್ತಿದೆ. ಹಾಗಾಗಿ ಬಸ್ ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಸ್ಪಷ್ಟ ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.